ಭಾರತೀಯರು ಎದುರು ನೋಡುತ್ತಿದ್ದ ರಾಮ ಮಂದಿರ ಉದ್ಘಾಟನೆ ನಡೆದು ಇಲ್ಲಿಗೆ ಹದಿನೈದು ದಿನಗಳು ಕಳೆದಿವೆ. ಆದರೂ ರಾಮನನ್ನ ನೋಡಲು ಬರುತ್ತಿರುವ ಭಕ್ತರ ಸಂಖ್ಯೆ ಮಾತ್ರ ಅಲ್ಲಿ ಕಡಿಮೆ ಆಗಿಲ್ಲ. ದೇವಾಲಯಕ್ಕೆ ಬರುತ್ತಿರುವ ದೇಣಿಗೆ ಮತ್ತು ಕೊಡುಗೆಯಂತೂ ಸಾಗರೋಪಾದಿಯಲ್ಲಿ ಹರಿದು ಬರುತ್ತಿದೆ. ಅಮಾವಾಸ್ಯೆಯ ಕತ್ತಲಿನಲ್ಲಿದ್ದ ಅಯೋಧ್ಯೆಗೆ ಈಗ ಹುಣ್ಣಿಮೆಯ ಬೆಳಕು ಬಿದ್ದಂತೆ ಕಾಣುತ್ತಿದೆ. ಗ್ರಾಮದಂತಿದ್ದ ಅಯೋಧ್ಯೆ ಈಗ ಪ್ರವಾಸಿಗರ ಕೇಂದ್ರವಾಗಿ ಬದಲಾಗುತ್ತಿದ್ದು, ಉತ್ತರ ಪ್ರದೇಶ ಸರ್ಕಾರ ಅಯೋಧ್ಯೆಯಿಂದ ಒಂದು ಲಕ್ಷ ಕೋಟಿ ಆದಾಯವನ್ನ ನಿರೀಕ್ಷೆ ಮಾಡಿದೆ. ಮಂದಿರ ಉದ್ಘಾಟನೆಯಾಗಿ ಹದಿನೈದು ದಿನಗಳಲ್ಲಿ ಮೂವತ್ತು ಲಕ್ಷ ಭಕ್ತರು ಬಾಲರಾಮನ ದರ್ಶನವನ್ನ ಪಡೆದಿದ್ದಾರೆ. ದೊಡ್ಡ ನಾಯಕರು ಸೇರಿದಂತೆ ಹಲವಾರು ಸೆಲೆಬ್ರಿಟಿಗಳು ಸಹ ಶ್ರೀರಾಮನ ದರ್ಶನ ಮಾಡಿದ್ದಾರೆ. ಆದ್ರೆ ಬಾಲಿವುಡ್ನ ಖ್ಯಾತ ಪೋಷಕ ನಟ ಅನುಪಮ್ ಖೇರ್ ಮಾತ್ರ ಮುಸುಕಿನಲ್ಲಿ ಶ್ರೀರಾಮನ ದರ್ಶನ ಪಡೆದು ಸುದ್ದಿಯಲ್ಲಿದ್ದಾರೆ. ಮಂದಿರ ಉದ್ಘಾಟನೆಯಾದ ದಿನವೇ ಅವರು ದರ್ಶನ ಪಡೆದಿದ್ರು. ಆದ್ರೂ ಅದು ಯಾಕೋ ಅವರಿಗೆ ತೃಪ್ತಿ ತಂದಿಲ್ವಂತೆ. ಅವರು ಸಾಮಾನ್ಯ ಭಕ್ತರಂತೆ ಬಾಲರಾಮನ ದರ್ಶನ ಪಡೆಯುವ ಆಸೆಯಿಂದ ರಾಮನ ದರ್ಶನಕ್ಕಾಗಿ ಮಾಸ್ಕ್ನಲ್ಲಿ ಬಂದಿದ್ರು. ಆದ್ರೂ ಸಹ ಅಲ್ಲಿಯ ಭಕ್ತರು ಅವರನ್ನ ಗುರುತು ಹಿಡಿದು ಮಾತನಾಡಿಸಿದ್ದಾರೆ. ಅವರು ಎಷ್ಟೇ ದೊಡ್ಡ ಸೆಲೆಬ್ರಿಟಿ ಆದರೂ ರಾಮನಿಗೆ ಎಲ್ಲರೂ ಭಕ್ತರೇ ತಾನೇ. ಇನ್ನು ರಾಮ ಮಂದಿರ ನಿರ್ಮಾಣದ ವಿಚಾರ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಬೇರೆಯದ್ದೇ ರೀತಿಯಲ್ಲಿ ಚಿತ್ರಿತವಾಗಿದೆ. ರಾಮ ಮಂದಿರ ಉದ್ಘಾಟನೆಯನ್ನ ಕುರಿತು ಬಿಬಿಸಿ ಭಾರತದಲ್ಲಿ ಮಸೀದಿಯನ್ನ ಧ್ವಂಸಗೊಳಿಸಿ ಅದರ ಮೇಲೆ ರಾಮನ ಮಂದಿರ ನಿರ್ಮಿಸಲಾಗಿದೆ ಎನ್ನುವಂತಹ ವರದಿ ಮಾಡಿದೆ. ಬಿಬಿಸಿ ಭಾರತವನ್ನ ಹೊಗಳಿರುವ ಉದಾಹರಣೆನೇ ಇಲ್ಲ ಬಿಡಿ. ಇಲ್ಲಿ ಅದಕ್ಕೂ ಮೊದಲು ರಾಮ ಮಂದಿರ ಇತ್ತು. ಅದನ್ನ ಭಾರತೀಯ ನ್ಯಾಯಾಲಯದ ತೀರ್ಪಿನ ನಂತರವೇ ನಿರ್ಮಿಸಲಾಗಿದೆ. ಅದು ಕೂಡ ಮಸೀದಿ ನಿರ್ಮಾಣಕ್ಕೆ ಇಪ್ಪತ್ತೈದು ಎಕರೆ ಜಾಗವನ್ನ ನೀಡಿ ಎನ್ನುವಂತಹ ಯಾವುದೇ ಒಳ್ಳೆಯ ವಿಚಾರವನ್ನ ಬಿಬಿಸಿ ತನ್ನ ವರದಿಯಲ್ಲಿ ಬರೆದಿಲ್ಲ. ಭಾರತದಲ್ಲಿ ಅಲ್ಪಸಂಖ್ಯಾತರನ್ನ ಕಡೆಗಣಿಸಲಾಗುತ್ತಿದೆ ಎನ್ನುವಂತಹ ವರದಿಯನ್ನ ಬಿಬಿಸಿ ಮಾಡಿದೆ. ಈ ವರದಿಯನ್ನ ಸ್ವತಃ ಅಮೆರಿಕದ ಕೆಲವು ಪ್ರಜೆಗಳು ವಿರೋಧಿಸುತ್ತಿದ್ದಾರೆ. ಇನ್ನು ಕೆಲವು ಮಾಧ್ಯಮಗಳಂತೂ ಭಾರತವನ್ನ ತೀರಾ ಟೀಕೆಗೆ ಒಳಪಡಿಸಿವೆ. ಬಹುಶಃ ಅವರಿಗೆ ಇದರ ಹಿಂದಿನ ಇತಿಹಾಸ ತಿಳಿದಿದ್ರೆ ಈ ರೀತಿ ವರದಿಯನ್ನ ಅವರು ಮಾಡುತ್ತಿರಲಿಲ್ವೇನೋ.
ಪಾಕಿಸ್ತಾನವಂತೂ ಭಾರತದಲ್ಲಿ ರಾಮ ಮಂದಿರ ನಿರ್ಮಾಣವಾದ ಬೆನ್ನಲ್ಲೇ ಜಾಗತಿಕ ಸಮಾವೇಶಗಳಲ್ಲಿ ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಇಲ್ಲ ಎನ್ನುವಂತಹ ಮಾತುಗಳನ್ನು ಆಡುತ್ತಿದೆ. ಅಲ್ಲ, ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರ ಸ್ಥಿತಿ ಹೇಗಿದೆ ಎನ್ನುವುದು ಜಗತ್ತಿಗೆ ಗೊತ್ತು. ಅಲ್ಲಿ ಯಾವುದೇ ಸೂಚನೆ ಇಲ್ಲದೆ, ನ್ಯಾಯಾಲಯದ ಆದೇಶವಿಲ್ಲದೆ ಅದೆಷ್ಟೋ ದೇವಾಲಯಗಳನ್ನು ಕೆಡವಿದ್ದಾರೆ ಅಂತ ಲೆಕ್ಕ ಹಾಕುವುದಕ್ಕೂ ಸಹ ಸಾಧ್ಯವಿಲ್ಲ. ಅಂಥದ್ರಲ್ಲಿ ಭಾರತಕ್ಕೆ ಪಾಕಿಸ್ತಾನ ಅಲ್ಪಸಂಖ್ಯಾತರ ಹಕ್ಕುಗಳ ಬಗ್ಗೆ ಬೋಧನೆ ಮಾಡುತ್ತಿದೆ. ಇದೇ ನೋಡಿ ವಿಪರ್ಯಾಸ ಅಂದ್ರೆ. ಇನ್ನು ರಾಮ ಮಂದಿರ ಭಾರತದ ಬಹುದೊಡ್ಡ ಯಾತ್ರಾ ಸ್ಥಳವಾಗಲಿದೆ. ಅಲ್ಲಿಯ ಟ್ರಸ್ಟ್ ಅಲ್ಲಿಗೆ ಬರುವ ಭಕ್ತರಿಗೆ ಸೂಕ್ತವಾದ ವ್ಯವಸ್ಥೆಯನ್ನ ಕಲ್ಪಿಸುವ ಪ್ರಯತ್ನಕ್ಕೆ ಮುಂದಾಗಿದ್ದು, ಅಲ್ಲಿಯ ರಸ್ತೆಯ ಅಗಲೀಕರಣ ಸೇರಿದಂತೆ ಹಲವಾರು ನಿರ್ಮಾಣ ಕಾರ್ಯಗಳು ವೇಗ ಪಡೆದುಕೊಂಡಿವೆ. ಇಸ್ಲಾಂ ಧರ್ಮದಲ್ಲಿ ಮೆಕ್ಕಾವನ್ನ ಪವಿತ್ರ ಸ್ಥಳವೆಂದು ಭಾವಿಸಲಾಗುತ್ತೆ. ವರ್ಷಕ್ಕೆ ಅಲ್ಲಿಗೆ ಎರಡು ಕೋಟಿಗೂ ಅಧಿಕ ಜನ ಭೇಟಿ ನೀಡುತ್ತಾರೆ. ಹಾಗೆ ಜೆರುಸಲೇಂ ಕ್ರೈಸ್ತರ ಪವಿತ್ರ ಸ್ಥಳವಾಗಿದ್ದು, ಅಲ್ಲಿಗೆ ಪ್ರತಿ ವರ್ಷ ಎರಡೂವರೆ ಕೋಟಿಗೂ ಅಧಿಕ ಜನ ಭೇಟಿ ನೀಡುತ್ತಾರೆ. ಈಗ ರಾಮ ಮಂದಿರ ಕೂಡ ಹಿಂದೂ ಧರ್ಮದ ಪವಿತ್ರ ಸ್ಥಳಗಳಲ್ಲಿ ಪ್ರಮುಖ ಸ್ಥಾನವನ್ನ ಪಡೆದಿದೆ. ಕೇವಲ ಹದಿನೈದು ದಿನಗಳಲ್ಲಿ ಮೂವತ್ತು ಲಕ್ಷ ಜನ ಇಲ್ಲಿ ಭೇಟಿ ನೀಡಿದ್ದಾರೆ. ಮುಂದೆ ಇಲ್ಲಿಗೆ ಭೇಟಿ ನೀಡುವವರ ಸಂಖ್ಯೆ ಕಡಿಮೆ ಆಗಬಹುದು. ಆದರೆ ಮೆಕ್ಕಾ ಮತ್ತು ಜೆರುಸಲೇಮನ್ನ ಮೀರಿಸುವ ಎಲ್ಲ ಸಾಧ್ಯತೆಗಳನ್ನ ರಾಮ ಮಂದಿರ ಹೊಂದಿದೆ. ಹಾಗಾಗಿ ಇಲ್ಲಿಯ ಅಭಿವೃದ್ಧಿ ಕಾರ್ಯಗಳಿಗೆ ಇನ್ನಷ್ಟು ವೇಗ ಬೇಕಾಗಿದೆ. ಇದರತ್ತ ಉತ್ತರ ಪ್ರದೇಶ ಸರ್ಕಾರ ಹೆಚ್ಚು ಗಮನ ನೀಡಿ ಅಭಿವೃದ್ಧಿ ಕಾರ್ಯಗಳಿಗೆ ಮುಂದಾಗಿದೆ. ಇದಾಗಿತ್ತು ಈ ವಿಡಿಯೋ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.